ಒಮ್ಮೆ ಸ್ವಾಮಿ ವಿವೇಕಾನಂದರು ತಮ್ಮ ಗುರುಗಳಾದ ಶ್ರೀರಾಮಕೃಷ್ಣ ಪರಮಹಂಸರೊಂದಿಗೆ ಮಾತನಾಡುತ್ತಿದ್ದರು. ಗುರುವಿನ ಪ್ರವಚನದ ಸಂದರ್ಭದಲ್ಲಿ ವಿವೇಕಾನಂದರು ಪ್ರಶ್ನೆ ಮಾಡಿದರು, ಗುರುವೇ, ನಾವು ಹೇಗೆ ಶ್ರೇಷ್ಠ ವ್ಯಕ್ತಿಗಳಾಗಬಹುದು? ಅದಕ್ಕೆ ರಾಮಕೃಷ್ಣರು ಬೆನ್ನು ಮಾಡಿದ್ದು ಅವಿಸ್ಮರಣೀಯ. ಅವರು ಹೇಳಿದರು, ನೀವು ಎಷ್ಟು ಶಕ್ತಿವಂತ, ಧೈರ್ಯವಂತ, ಆತ್ಮವಿಶ್ವಾಸವನ್ನು ಹೊಂದಿದವರಾಗುತ್ತೀರಿ, ಅಷ್ಟೇ ನೀವು ಶ್ರೇಷ್ಠ ವ್ಯಕ್ತಿಯಾಗುತ್ತೀರಿ. ನಿಮ್ಮಲ್ಲಿ ಭಯವಿಲ್ಲದ ಹೃದಯವನ್ನು ಬೆಳೆಸಿಕೊಳ್ಳಿ. ಇದು ಸ್ವಾಮಿ ವಿವೇಕಾನಂದರಿಗೆ ದೀಪ್ತಿ ನೀಡಿದ ಉಪದೇಶವಾಯಿತು. ಅವರು ತಮ್ಮ ಜೀವನದಲ್ಲಿ ಯಾವಾಗಲೂ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಬೆಳೆಸಿಕೊಂಡು ತಮ್ಮ ಆದರ್ಶಗಳನ್ನು ಸ್ಥಾಪಿಸಿದರು. ಇಂದಿಗೂ ಸ್ವಾಮಿ ವಿವೇಕಾನಂದರ ಜೀವನದ ಈ ಭಾಗವು ನಮಗೆ ಆಂತರಿಕ ಶಕ್ತಿ ಮತ್ತು ಧೈರ್ಯವನ್ನು ಬೆಳೆಸಲು ಪ್ರೇರಣೆ ನೀಡುತ್ತದೆ.